ರೈತರ ಬೆಳೆ ವಿಮೆ ಹಣವನ್ನು ಮೊಬೈಲಲ್ಲಿ ಚೆಕ್ ಮಾಡುವುದು ಹೇಗೆ? ಸ್ನೇಹಿತರೆ, ಗೂಗಲ್ನ ಓಪನ್ ಮಾಡಿಕೊಂಡು ಸಂರಕ್ಷಣೆ ಅಂತ ಟೈಪ್ ಮಾಡಿ. ಸಂರಕ್ಷಣೆ ಕರ್ನಾಟಕ ಅಲ್ಲಿ ಕ್ಲಿಕ್ ಮಾಡಿ. ವೆಬ್ಸೈಟಿನ ಫ್ರಂಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ವರ್ಷವನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಅಂತ ಕ್ಲಿಕ್ ಮಾಡಿ. ಸೆಕೆಂಡ್ ಪೇಜ್ ಓಪನ್ ಆಗುತ್ತೆ. ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿ. ಬೆಳೆ ವಿಮೆ ಅಪ್ಲಿಕೇಶನ್ ಹಾಕುವಾಗ ನಮ್ಮ ಕೊಟ್ಟಂಥ ನಂಬರ್ ಮತ್ತು ಆಧಾರ್ ಕಾರ್ಡಿಗೆ ಲಿಂಕ್ ಇರುವ ನಂಬರನ್ನು ಎಂಟ್ರ್ ಮಾಡಿ. ಅಲ್ಲಿದ್ದಂಥ ಕ್ಯಾಪ್ಚಾವನ್ನು ಹೇಗಿದೆ ಹಾಗೆ ತುಂಬಿ. ಸರ್ಚ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಸ್ಟೇಟಸ್ ಓಪನ್ ಆಗುತ್ತೆ. ಆವಾಗ ಜಮಾ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.